ರಾಜ್ಯ ಪೌರ ಸೇವಾ ನೌಕರರ ನ್ಯಾಯಯುತವಾದ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕು ಅಂತ ಇಲ್ಲಿನ ನಗರಸಭೆಯ ಕಚೇರಿಯ ಮುಂದೆ ಅನಿರ್ದಿಷ್ಟ ಮುಷ್ಕರ ನಡೆಸುತ್ತಿರುವ ಚಳವಳಿಗಾರರು ಹೇಳಿದರು.
ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಎಲ್ಲಿಯವರೆಗೆ ಹೋರಾಟ?
ಮೇ 12ರಿಂದ ಈ ಚಳವಳಿ ನಡೆದಿದ್ದು, ಇಲ್ಲಿಯವರೆಗೆ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟಿಸಿದೆವು. ನಗರದಲ್ಲಿ ಪಂಜಿನ ಮೆರವಣಿಗೆ ಮಾಡಿದೆವು. ಸ್ಥಳೀಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದೆವು. ಆದರೆ ಇದ್ಯಾವುದಕ್ಕೂ ಸರ್ಕಾರ ಮಣಿಯದೆ ಹೋದಾಗ ಸೋಮವಾರದಂದು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿ ಮಂಗಳವಾರದಿಂದ ಅನಿರ್ದಿಷ್ಟ ಮುಷ್ಕರ ನಡೆಸುತ್ತಿದ್ದೇವೆ.
ಕರ್ನಾಟಕ ರಾಜ್ಯ ಪೌರಸೇವಾ ನೌಕರ ಸಂಘ ಶಾಖೆ ಇಳಕಲ್ ವತಿಯಿಂದ ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಇಡೀ ರಾಜ್ಯಾದ್ಯಂತ ನಮ್ಮ ಬೇಡಿಕೆಗಳ ಬಗ್ಗೆ ಕೇಂದ್ರ ಸರ್ಕಾರದಿಂದ ನಿರ್ದೇಶನದಂತೆ ದಿನಾಂಕ 12/5/2025ರಿಂದ 26/5/2025ರವರೆಗೆ 45 ದಿನಗಳ ಒಂದು ಮನವಿಯನ್ನು ಸರ್ಕಾರಕ್ಕೆ ನಮ್ಮ ರಾಜ್ಯ ಸಂಘದಿಂದ ನೀಡಲಾಗಿದ್ದು, ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಸರ್ಕಾರಕ್ಕೆ ಮನವಿ ಮಾಡಲಾಗಿ, ಆದರೆ ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿಯಿಂದ ಸರ್ಕಾರ ಯಾವುದೇ ಬೇಡಿಕೆಗಳನ್ನು ಈಡೇರಿಸುವುದಿಲ್ಲ, ಯಾವುದೇ ರೀತಿಯಿಂದ ಸ್ಪಂದನೆಯೂ ಕೂಡ ನೀಡಿರುವುದಿಲ್ಲ. ಆದ ಕಾರಣ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಇಂದು ದಿನಾಂಕ 27/5/2025ರಿಂದ ಕಚೇರಿ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ, ಸ್ವಚ್ಛತಾ ಕೆಲಸ ಹಾಗೂ ಬೀದಿ ದೀಪ ಎಲ್ಲ ಕೆಲಸಗಳನ್ನು ಬಂದ್ ಮಾಡಿ ಇವತ್ತು ಮುಷ್ಕರ ಪ್ರಾರಂಭಿಸಿದ್ದು, ನಂತರ ದಿನಾಂಕ 27/5/2025ರಿಂದ 5 ದಿನದ ಒಳಗಡೆ ನೀರು ಸರಬರಾಜನ್ನು ಚಾಲು ಇಟ್ಟು ಮುಷ್ಕರವನ್ನು ಪ್ರಾರಂಭಿಸಲಾಗಿದ್ದು, ತದನಂತರ 5 ದಿವಸದೊಳಗಡಾಗಿ ನಮ್ಮದು ಯಾವುದೇ ಬೇಡಿಕೆಗಳು ಈಡೇರಿಸದಿದ್ದಲ್ಲಿ ನೀರು ಸರಬರಾಜನ್ನು ಸ್ಥಗಿತಗೊಳಿಸಲು ನಮ್ಮ ಸಂಘದಿಂದ ನಿರ್ದೇಶನ ಇರುತ್ತದೆ. ಆದ ಕಾರಣ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕಂತಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸುತ್ತೇನೆ.
ಅನ್ಯಾಯ, ಅನ್ಯಾಯ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ. ಕರ್ನಾಟಕ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ.